ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ವೇದಾಂತರಂಗದಲ್ಲಿ ಈ ವಾರ ವೇದಗಳಲ್ಲಿ ಪರ ಅಪರ ಲೋಕಗಳು ಯಾವುದು ಏನಂತ ಹೇಳಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲಿ ಸತ್ಯವಿದ್ಯೆಯಿಂದ ಪರಮಾತ್ಮನ ಪ್ರಾಪ್ತಿಯಾಗುತ್ತೋ ಮತ್ತು ಆ ಪ್ರಾಪ್ತಿಯಿಂದ ಈ ಜನ್ಮ ಮತ್ತು ಪುನರ್ಜನ್ಮ ಆಗಿರಬಹುದು ಅಥವಾ ಮೋಕ್ಷದಲ್ಲೂ ಕೂಡ ಪರಮ ಸುಖ ದೊರೆಯುತ್ತೋ ಅದನ್ನು ಪರಲೋಕ ಅಂತ ಕರೀತಾರೆ. ಸತ್ಯವಿದ್ಯೆಯಿಂದಲೇ ಪರಮಾತ್ಮನ ಪ್ರಾಪ್ತಿ ಸಾಧ್ಯ. ಆದ್ದರಿಂದ ಮನುಷ್ಯ ಈ ಲೋಕದಲ್ಲಿ ಸತ್ಯವಿದ್ಯೆಯನ್ನು ಅಧ್ಯಯನ ಮಾಡಬೇಕು. ಆಗ ಸತ್ಯವಿದ್ಯೆ ಅಂದ್ರೇನು ಅಂತ ನಿಮಗೆ ಖಂಡಿತವಾಗ್ಲೂ ಪ್ರಶ್ನೆ ಹೇಳುತ್ತೆ, ಹೌದಾ ಅಲ್ವಾ? ಹೌದಲ್ವಾ? ಏನು ಹಂಗಂದರೆ ಎಂದೂ ನಷ್ಟವಾಗದ್ದು ಯಾವುದೋ ಅದೇ ಸತ್ಯವಿದ್ಯೆ ವಿದ್ಯೆ. ಯಾವ ವಿದ್ಯೆಯನ್ನು ಕಲ್ತ್ಕೊಳ್ತೀರಾ ಅದು ಯಾವತ್ತಿಗೂ ಅದು ನಷ್ಟ ಆಗೋದಿಲ್ಲ, ಅಂಥದ್ದು ಸತ್ಯವಿದ್ಯೆ ವಿದ್ಯೆ. ಎಲ್ಲ ಸತ್ಯವಿದ್ಯೆಗಳನ್ನು ಓದದೆ, ಅಂದರೆ ವೇದಾಧ್ಯಯನ ಮಾಡದೆ ಭಗವಂತನ ಪ್ರಾಪ್ತಿ ಅಸಂಭವ ಅಂತಲೇ ಹೇಳ್ಬೋದು. ಯಾಕೆಂದರೆ ವೇದ ಪಠನ, ಪಾಠನ, ಶ್ರವಣ ಇದೆಲ್ಲ ಖಂಡಿತವಾಗ್ಲೂ ಎಲ್ಲರೂ ಅದನ್ನು ಮಾಡಲೇಬೇಕು. ಅದೇ ಪರಮಧರ್ಮ. ಯಾರು ವೇದವನ್ನು ಓದದೆ ಕೇಳದೆ ಈಶ್ವರವನ್ನು ಈಶ್ವರನ ಪಡ್ಕೊಳ್ತೀನಿ ಅಂತ ಅಂದ್ಕೋತಾರೋ ಅದು ಅಸಾಧ್ಯವಾಗಿರುತ್ತೆ. ಅದು ಕೇಳಾರೆ ಕೇಳಬೇಕು. ಆದ್ದರಿಂದ ಪರಮಾತ್ಮನನ್ನು ಪಡೆದುಕೊಳ್ಬೇಕು ಅಂತಂದರೆ ವೇದ ಪಠಣ ಮಾಡಲೇಬೇಕು. ಈ ಎಲ್ಲ ಸತ್ಯವಿದ್ಯೆಗಳು ಉಳ್ಳ ವೇದದ ಅರ್ಥ ಮತ್ತು ಭಾವ ಏನಪ್ಪ ಅಂದರೆ, ಈ ವೇದ ಶಬ್ದ ನಾಲ್ಕು ಧಾತುಗಳಿಂದ ಸಿದ್ಧವಾಗುತ್ತೆ. ವಿದ್ ಸತ್ತಾಯಾಮ್, ವಿದ್ ಜ್ಞಾನೆ, ವಿದ್ ವಿಚಾರಣೆ, ವಿದ್ ಲೃ ಲಾಭೆ ಅಂತ. ಅಂದರೆ ವೇದ ಶಬ್ದದ ಅರ್ಥ ಏನಪ್ಪ? ಸತ್ತ, ಜ್ಞಾನ, ವಿಚಾರ, ಲಾಭ ಅಂತ ಅರ್ಥ ಆಯಿತು. ಈ ಧಾತುಗಳನ್ನು ಸಂಧಾರ್ ಒಂದು ಏನು ಸಂದರ್ಭಕ್ಕೆ ಸ ಅನುಸಾರವಾಗಿ ನಾವು ಅದನ್ನು ಬಳಸಿದಾಗ ಏನು ಬರುತ್ತೆ? ಜ್ಞಾನಪೂರ್ವಕವಾಗಿ ವಿಚಾರ ಮಾಡೋದ್ರಿಂದಲೇ ಲಾಭವಾಗುವಂತಹ ಈ ಸತ್ತೆಯ ಹೆಸರು ವೇದ. ಇಲ್ಲದಿದ್ದರೆ ಲಾಭ ಆಗೋದಿಲ್ಲ ಅಂತಕ್ಕಂಥದ್ದು. ಆದರೆ ಇತರ ಮತ ಮತಾಂತರವಾದಿಗಳು ತಮ್ಮ ಧರ್ಮಗ್ರಂಥಗಳ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಅಲ್ಲಾನ ದರ್ಬಾರಿನಲ್ಲಿ ಬುದ್ಧಿ ಪ್ರವೇಶಿಸಬೇಕಾದುದೇ ಇಲ್ಲ ಎನ್ನುತ್ತಾರೆ. ಆದರೆ ನಮ್ಮ ಋಷಿಗಳು ಹೇಳ್ತಾರೆ ಬುದ್ಧಿಪೂರ್ವ ವಾಕೃತಿರ್ವೇದೆ ಅಂತ. ಅಂದರೆ ವೇದದ ಒಂದೊಂದು ವಾಕ್ಯ, ಶಬ್ದ, ಅಕ್ಷರವನ್ನೂ ಕೂಡ ಬುದ್ಧಿಪೂರ್ವಕವಾಗಿ ವಿಚಾರ ಮಾಡಬೇಕು. ಸುಮ್ಮನೆ ಹೋ ಓದ್ಬಿಟ್ಟು ಯಥಾವತ್ತಾಗಿ ಅರ್ಥ ತಿಳ್ಕೊಳ್ತೀವಿ ಅಂದರೆ ಅದು ತಪ್ಪಾಗಿ ಹೋಗ್ಬಿಡುತ್ತೆ. ನಾವು ಬುದ್ಧಿಯನ್ನು ಉಪಯೋಗಿಸಿ ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ವೇದದಲ್ಲಿರ್ತಕ್ಕಂಥ ಅಕ್ಷರಗಳನ್ನು, ಶಬ್ದಗಳನ್ನು, ವಾಕ್ಯಗಳನ್ನು.
ಇದು ನಾವು ಮುಖ್ಯವಾಗಿ ನಾವು ತಿಳಿದುಕೊಳ್ಬೇಕಾಗತ್ತೆ. ಎಲ್ಲ ಮಂತ್ರಗಳನ್ನು ನೀವು ಯಾವುದೇ ಮಂತ್ರ ತಗೊಂಡ್ರದಲ್ಲಿ ಮೇಧಾ ಬುದ್ಧಿ ಉಪಯೋಗಿಸೇ ಮಾಡ್ಕೋ ಓದ್ಬೇಕು, ಅರ್ಥ ಮಾಡ್ಕೋಬೇಕಾಗತ್ತೆ. ಜ್ಞಾನತತ್ವವನ್ನು ಪವಿತ್ರಗೊಳಿಸ್ತಕ್ಕಂತಹ ಭಗವಂತನೇ, ನೀವು ನಮ್ಮ ಬುದ್ಧಿತತ್ವವನ್ನು ಪವಿತ್ರ ಮಾಡಿ ಅಂತ ಮಂತ್ರ ಇದೆ. ಇದರಿಂದ ನಾವು ನೀವು ತಿಳಿಸಿಕೊಟ್ಟಿರ್ತಕ್ಕಂಥ ವೇದ ಜ್ಞಾನ ವಿದ್ಯೆಯನ್ನು ಅಧ್ಯಯನ ಮಾಡಿ ನಿಮ್ಮನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಪರಮಾತ್ಮ ಈ ಶರೀರವನ್ನು ತನ್ನ ಬಳಿಗೆ ಬರುವ ಸಾಧನೆಗಾಗಿ ಕೊಟ್ಟಿದ್ದಾನೆ. ಅದನ್ನೇ ವೇದ ಹೇಳ್ತಕ್ಕಂಥದ್ದು. ಏನು ಹೇಳತ್ತೆ? ಶರೀರವನ್ನು ಒಂದು ದೇವರಿಗೆ ಅರ್ಪಿಸ್ತಕ್ಕಂಥ ಒಂದು ನೌಕೆ ಇದ್ದ ಹಾಗೆ. ಈ ನೌಕೆಯಲ್ಲಿ ಜೀವಾತ್ಮ ಲೋಕ ಕಲ್ಯಾಣಕ್ಕಾಗಿಯೇ ಆರೂಢನಾಗಿದ್ದಾನೆ. ಈಶ್ವರ ಪ್ರಾಪ್ತಿ ಇಲ್ಲದೆ ಕಲ್ಯಾಣವೇ ಇಲ್ಲ, ಮತ್ತು ವೇದವಿದ್ಯೆ ಇಲ್ಲದೆ ಈಶ್ವರನ ಪಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಈ ವೇದವಿದ್ಯೆಯೇ ಸತ್ಯವಿದ್ಯೆ. ಈ ಸತ್ಯವಿದ್ಯೆ ಅಂದರೆ ಯಾವುದು? ವೇದವಿದ್ಯೆಯೇ ಸತ್ಯವಿದ್ಯೆ. ಆ ಈಶ್ವರ ಪ್ರಾಪ್ತಿಯಿಂದಲೇ ಈ ಜನ್ಮ ಅಥವಾ ಪುನರ್ಜನ್ಮ ಅಥವಾ ಮೋಕ್ಷ, ಈ ರೀತಿ ಪರಮಸುಖ ಲಭಿಸ್ತಕ್ಕಂಥದ್ದು ಈ ವೇದವಿದ್ಯೆಯಿಂದಲೇ. ಎಲ್ಲ ಶ್ರೇಷ್ಠ ಸುಖಗಳು ಈಶ್ವರ ಪ್ರಾಪ್ತಿಯನ್ನೇ ಅವಲಂಬಿಸಿವೆ. ಸತ್ಯವಿದ್ಯೆಯಿಂದಲೇ ಭಗವಂತ ನಮಗೆ ಸಿಗ್ತಕ್ಕಂಥದ್ದು. ಆದ್ದರಿಂದ ನಮ್ಮಲ್ಲಿ ಏನು ಹೇಳ್ತಕ್ಕಂಥದ್ದು ಅಂದರೆ ಋತೇ ಜ್ಞಾನ ಅನ್ನ ಮುಕ್ತಿ ಅಂತ. ವೇದ ಜ್ಞಾನವಿಲ್ಲದೆ ಸತ್ಯವಿದ್ಯೆ ಇಲ್ಲದೆ ಮೋಕ್ಷ ಸುಖ ಸಿಗೋದೇ ಇಲ್ಲ ಅಂತ ಭಗವಂತನ ಬಗ್ಗೆ ಒಂದು ನುಡಿಯನ್ನು ಅಂದರೆ ವೇದದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಆ ಪ್ರಾಪ್ತಿಯಿಂದ ಈ ಜನ್ಮ ಅಥವಾ ಮುಂದಿನ ಜನ್ಮದಲ್ಲಿ ಅಥವಾ ಮೋಕ್ಷದಲ್ಲಿ ಪರಮಸುಖ ದೊರೆಯುತ್ತೆ. ಪರಮಾತ್ಮನೂ ಮಾನವ ಜೀವನದ ಅಂತಿಮ ಉದ್ದೇಶ ಸಾಧನೆಯಲ್ಲಿ ಸಾಧನೆಯೇ ಹೊರತು ಸಾಧ್ಯವಲ್ಲ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕು. ಭಗವಂತ ಸಿಕ್ಕೇ ಬಿಡ್ತಾನೆ ಅಂತಲ್ಲ, ಅದು ಒಂದು ಸ್ಟೇಜು ಅಷ್ಟೇ ಹೊರತು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಭಾಳಷ್ಟು ಸಾಧನೆ ಮಾಡಲೇಬೇಕಾಗುತ್ತೆ. ಆ ಪರಮ ಸುಖ ನಮಗೆ ಈ ಜನ್ಮದಲ್ಲೂ ದೊರೆಯುತ್ತೆ, ಮುಂದಿನ ಜನ್ಮದಲ್ಲೂ ದೊರೆಯುತ್ತೆ. ಜೀವಾತ್ಮ ಬೇರೆ ಬೇರೆ ಶರೀರಗಳನ್ನು ಸೇರಿಕೊಂಡು ಅವನು ಅವನ ಹಿಂದಿನ ಜನ್ಮದ ಪುಣ್ಯ ಪಾಪ ಎಲ್ಲ ಅದಕ್ಕನುಸಾರವಾಗಿ ಅವನು ನಡ್ ಹುಟ್ಕೊಂಡು ಹೋಗ್ತಾ ಇರ್ತಾನೆ. ಅದರಿಂದ ಈ ಜನ್ಮವೂ ಹಿಂದಿನ ಜನ್ಮಕ್ಕೆ ಪುನರ್ಜನ್ಮವೇ ಆಗಿರುತ್ತೆ, ಹೌದಲ್ವಾ? ಮುಂದಿನ ಜನ್ಮ ಈ ಜನ್ಮಕ್ಕೆ ಪುನರ್ಜನ್ಮ, ಈ ಜನ್ಮ ಹಿಂದಿನ ಜನ್ಮಕ್ಕೆ ಪುನರ್ಜನ್ಮ. ಯಾಕೆಂದರೆ ಈ ಜನ್ಮ ಮತ್ತು ಜೀವಾತ್ಮನ ಋಣಾನುಬಂಧ ಇದೇನು ಮೊದಲನೇ ಸರಿ ಅಲ್ಲ, ಅರ್ಥ ಆಯ್ತಾ? ಇದು ಬೇಕಾದಷ್ಟು ಸರಿ ಹುಟ್ಟಿ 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 ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಬರ್ ಬರ್ತಾ ಇರ್ತಕ್ಕಂಥದ್ದು. ಈ ಜೀವಾತ್ಮ ಎಷ್ಟು ಸಲ ಶರೀರಗಳನ್ನ ಸೇರ್ಕೊಂಡಿರುತ್ತೆ, ಎಷ್ಟು ಸಲ ಬೇರೆ ಆಗಿರುತ್ತೋ ನಮಗೆ ಗೊತ್ತಿಲ್ಲ. ಆದರೆ ಮನುಷ್ಯ ಶರೀರವನ್ನು ಶರೀರವನ್ನು ನಾವು ಪಡೆದ ಮೇಲೆ ಸುಖ ಹೊಂದ್ಕೊಂಡ್ಬಿಟ್ಟಿರ್ತೀವಿ.
ಅಲ್ವಾ? ಯಾಕೆಂದರೆ ಮನುಷ್ಯ ಶರೀರದಲ್ಲಿ ಬೇಕಾದಷ್ಟು ನಮಗೆ ಪಡ್ಕೊಳ್ಬೋದು, ಪ್ರಾಣಿಗಾದರೆ ಆಗಲ್ಲ. ನೋಡಿ, ವೇದವಿದ್ಯೆಯನ್ನು ನಾವು ಪಡ್ಕೊಳ್ಬೋದು. ಈ ಸತ್ಯವಿದ್ಯೆಯಿಂದ ಎಲ್ಲ ಕೆಲಸಗಳು ನಮಗೆ ಈಸಿ ಆಗಿಬಿಡುತ್ತೆ. ಆದರೆ ಅವಿದ್ಯೆಯೂ ಹ ನಾಶ ಮಾಡ್ಕೊಂಬಿಡ್ಬೋದು. ಅಷ್ಟು ಒಳ್ಳೆಯ ಜನ್ಮ ಈ ಮನುಷ್ಯ ಜನ್ಮ. ಈ ಮನುಷ್ಯ ಶರೀರವನ್ನು ಪಡೆದು ಜೀವಾತ್ಮ ಆ ವೇದವಿದ್ಯೆಯಿಂದ ಭಗವಂತನನ್ನು ಪಡೆದುಕೊಳ್ತಾನೆ, ಮೋಕ್ಷವನ್ನು ಪಡೆದುಕೊಳ್ತಾನೆ, ಪರಮಸುಖವನ್ನು ಪಡೆದುಕೊಳ್ತಾನೆ, ಆನಂದವನ್ನು ಗಳಿಸ್ತಾನೆ. ಈ ಆನಂದವೇ ಪರಲೋಕ ಅಂತ ಭಗವಂತ ಈ ವೇದದಲ್ಲಿ ಹೇಳಿದ್ದಾರೆ. ಏನು ಈ ಆನಂದ, ಎಟರ್ನಲ್ ಬ್ಲಿಸ್ ಅಂತ ನಾವೇನು ಹೇಳ್ತೇವೆ ಅದೇ ಪರಲೋಕ. ಒಟ್ಟಿನಲ್ಲಿ ಸತ್ಯವಿದ್ಯೆ ಇಲ್ಲದಿದ್ದರೆ ಈಶ್ವರ ಪ್ರಾಪ್ತಿ ಆಗೋದೇ ಇಲ್ಲ. ಈಶ್ವರ ಪ್ರಾಪ್ತಿ ಇಲ್ಲದೆ ಮನುಷ್ಯ ಜೀವನದ ಅಂತಿಮ ಉದ್ದೇಶವಾಗಿರ್ತಕ್ಕಂಥ ಮೋಕ್ಷ, ಆ ಆನಂದವನ್ನು ಗಳಿಸಲಿಕ್ಕೆ ಅಸಾಧ್ಯ. ಅಂದರೆ ಇವು ಮೂರೂ ಕೂಡ ಒಂದಕ್ಕೊಂದು ಈಶ್ವರ ಪ್ರಾಪ್ತಿ, ಆಮೇಲೆ ಆನಂದ, ಸತ್ಯವಿದ್ಯೆ, ಇವು ಮೂರೂ ಕೂಡ ಪರಸ್ಪರ ಒಂದನ್ನೊಂದು ಅವಲಂಬಿಸಿದೆ. ಇವುಗಳಲ್ಲಿ ಖಂಡಿತವಾಗ್ಲೂ ಆಧಾರಾಧೇಯ ಸಂಬಂಧವಿದೆ ಅಂತಲೇ ಹೇಳಬಹುದು. ಈ ರೀತಿ ಪರಲೋಕ ಅಂತಕ್ಕಂಥದ್ದು ಎಟರ್ನಲ್ ಬ್ಲೇಸ್ ಅಂತ ನಾವೇನು ಇಂಗ್ಲೀಷ್ನಲ್ಲಿ ಕರಿತೇವೆ ಅದು ಆಗಿರ್ತಕ್ಕಂಥದ್ದನ್ನು ವೇದದಲ್ಲಿ ತಿಳಿಸಿದ್ದಾರೆ. ಇನ್ನು ಅಪರಲೋಕ ಹಂಗಂದ್ರೆ ಏನು ಅಂದರೆ, ಪರಲೋಕಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು ಅಂದರೆ ಏನು ಗೊತ್ತಾ, ವಿಶೇಷವಾಗಿ ದುಃಖ ಅನುಭವಿಸುವಂಥದ್ದೇ ಅಪರಲೋಕ ಅಂತ ಕರೀತಾರೆ. ಅಂದರೆ ನ ಪರಹ ಅಪರಹ ಅಂತ. ಇಲ್ಲಿ ಧಾತು ಬಂದು ಲೋಕ ಶಬ್ದ, ಲೋಕ ಲೋಕೃ ಆಗತ್ತೆ. ನೋಡು ಅನ್ನೋ ಬಳಕೆಯಲ್ಲಿ ಬರ್ತಕ್ಕಂಥದ್ದು ಎಂಬ ಅರ್ಥದಲ್ಲಿ ಬರುತ್ತೆ ಬಳಕೆ. ಇಂಗ್ಲೀಷ್ನಲ್ಲೂ ಕೂಡ ಲುಕ್ ಅಂತ ಬರುತ್ತೆ ನೋಡಿ. ಪರ ಪೂರ್ವೋಪಸರ್ಗವಾದ್ರಿಂದ ಪರಲೋಕ ಅಂತಾರೆ. ಅಂದರೆ ಶ್ರೇಷ್ಠವನ್ನು ದರ್ಶನ ಮಾಡ್ತಕ್ಕಂಥದ್ದು ಪರಲೋಕ. ಅದಲ್ಲದೆ ನ ಪರಲೋಕ ಇತಿ ಅಪರಲೋಕ ಅಂದರೆ ಶ್ರೇಷ್ಠವನ್ನು ನಾವು ನೋಡದೇ ಇರತಕ್ಕಂಥದ್ದು ಯಾವುದು? ಇದೇ ದುಃಖ. ಇಲ್ಲಿದ್ದೀವಲ್ಲ, ಇದೇ ದುಃಖವಾಗಿರ್ತಕ್ಕಂತಹ ಒಂದು ಲೋಕ ನಾವು ಇರೋದು. ಇಲ್ಲಿ ಸತ್ಯವಿದ್ಯೆ ಪ್ರಾಪ್ತ ಆಗೋಲ್ಲ, ಖಂಡಿತವಾಗ್ಲೂ ಪರಮಾತ್ಮನೂ ಸಿಗೋದಿಲ್ಲ ಈ ಪರಲೋ ಅಪರಲೋಕದಲ್ಲಿ. ಈಶ್ವರನಿಲ್ಲದ್ರೆ ಇಲ್ಲ ಅಂತಂದರೆ ಸುಖ ಇಲ್ಲ, ಪರಮ ಸುಖ ಅಂತೂ ಇಲ್ಲವೇ ಇಲ್ಲ. ಬರೀ ಅವಿದ್ಯೆ, ಅಂಧಕಾರಗಳಿಂದ ಅಜ್ಞಾನ, ಚಿಂತೆ ಆವರಿಸ್ಕೋತಾ ಇರುತ್ತೆ. ಇದರ ಪರಿಣಾಮ ವಿಶೇಷವಾಗಿರ್ತಕ್ಕಂಥ ದುಃಖದಲ್ಲಿ ಭಾಗಿಗಳಾಗಬೇಕಾಗುತ್ತೆ. ಇಂಥ ನಾವು ದುಃಖದ ಲೋಕದಲ್ಲಿ ಇದೀವಲ್ಲ, ಇದನ್ನೇ ಅಪರಲೋಕ ಅಂತ ಕರೀತಾರೆ.
ಇಲ್ಲಿ ಕೆಲವರು ಹೇಳ್ತಾರೆ ನೋಡಿ, ಏ ಇಲ್ಲಿ ಸರಿ ಮಜಾ ಮಾಡಪ್ಪ, ಮುಂದಿನ ಮುಂದಿಂದ ಏನಾಗುತ್ತೆ ಮುಂದೆ ನೋಡ್ಕೊಳ್ಳೋಣ ಅಂತ ಅನ್ನೋರಿಗೆ ಅವ್ರಿಗೆ ಸುಖ ಆಗಲಿ ಪರಮ ಸುಖ ಯಾವುದು ಸಿಗೋಕ್ಕೆ ಸಾಧ್ಯವೇ ಇಲ್ಲ ಅವ್ರಿಗೆ. ಮೋಡಗಳಲ್ಲಿ ವಿದ್ಯುತ್ತಿನ ಅಸ್ತಿತ್ವ ಇರುವಂತೆಯೇ ದುಃಖಗಳ ಮಧ್ಯೆ ಸುಖ ಇರುತ್ತೆ. ಮನುಷ್ಯ ಬದುಕಿರುವವರೆಗೂ ಸುಖವಾಗಿರಬೇಕು, ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಅಂತಾರೆ. ಯಾಕೆಂದರೆ ಭಸ್ಮವಾಗಿ ಹೋದ ಶರೀರ ಪುನಃ ಎಲ್ಲಿ ಬರುತ್ತೆ? ಬೇರೆ ಕಡೆ ಸೇರ್ಕೊಳ್ಳುತ್ತೆ. ಶರೀರ ಪುನಃ ಲಭಿಸೋದ್ರು ಪರಾನ್ನ ಅಂದರೆ ಇತರರ ವಸ್ತು ತಿನ್ನಲು ಸಿಗೋದು ಯಾವಾಗ? ಅದು ಈ ಜನ್ಮದಲ್ಲೇ ಆಗಬೇಕು. ಅದರಿಂದ ಚೆನ್ನಾಗಿ ತಿಂದು ಕೂಡ್ದು ಮಜಾ ಮಾಡಿ ಆನಂದಿಸ್ಬಿಡು ಅಂತಾರೆ. ಕೆಲವರು ಚಾರ್ವಾಕ ನೀತಿಯವರು ಹೇಳ್ತಾರೆ, ನಿನಗೆ ಈ ಈ ಬಂದಿರೋ ಶರೀರ ಸತ್ತೋದ್ಮೇಲೆ ಏನು ಸಿಗುತ್ತೆ ನಿಂಗೆ, ಈಗಲೇ ಬಂದಿದ್ಯಾ ಎಂಜಾಯ್, ಹೇಗೆ ಬಜ ಮಜಾ ಮಾಡು ಅಂತಾರೆ. ಅದು ಹಂಗೆ ಮಾಡಿದ್ರೆ ಇಲ್ಲಿ ಮಾಡಿರ್ತೀವಲ್ಲ ಪಾಪ ಕೆಲಸಗಳೆಲ್ಲ, ಮತ್ತೆ ಅದೇ ಆತ್ಮ ಇನ್ನೊಂದಕ್ಕೆ ಹೋಗುತ್ತಲ್ಲ, ಇದ್ರದ್ದು ಬಡ್ಡಿ ಸಮೇತ ಅದೆಲ್ಲ ಅಲ್ಲಿ ತೀರಿಸ್ಕೊಬೇಕಾಗತ್ತೆ. ಅದೇ ಆತ್ಮನೇ ಅಲ್ಲಿ ಒದಾಡೋದು ವಿಲವಿಲ್ಲ ಅಂತ. ಗೊತ್ತಾಗಲ್ಲ ಅಂದರೆ ಆವಾಗ ಅನುಭವಿಸ್ತಾ ಇರಲ್ವಾ, ಅದೇ ಗೊತ್ತಾಗೋದು. ಹಾಗಾಗಿ ವಿಚಾರ ಮಾಡಿದ್ರೆ ಈ ಲೋಕಗಳೆಲ್ಲ ಸೃಷ್ಟಿ ಲಯ ಎಲ್ಲ ನಮ್ಮ ಕೈಯಲ್ಲೇ ಇದೆ. ನಾವು ಇಷ್ಟಪಟ್ಟರೆ ಈ ಜೀವನದಲ್ಲೇ ಇರ್ಬೋದು, ಇಲ್ಲ ಪರಲೋಕಕ್ಕೆ ಹೋಗ್ಬೋದು, ಇಲ್ಲ ನಾವು ಅಪರಲೋಕದಲ್ಲೇ ಕೂತ್ಕೊಂಡಿರ್ಬೋದು ಅನ್ನೋದನ್ನು ನಾವೇ ನಮ್ಮ ಕೈಯಲ್ಲೇ ಇದೆ ಪ್ರತಿಯೊಂದು. ಇಲ್ಲೇ ಬಿದ್ದು ಬಿದ್ದು ಸಾಯ್ತಾ ಇರಬೇಕಾ ಈ ಜೀವನದಲ್ಲಿ ಅಂದರೆ ಹಾಗೇ ಇದ್ಕೋ. ಇಲ್ಲ ನನಗೆ ಸಂತೋಷ ಬೇಕು, ಆನಂದ ಬೇಕು ಅಂತಂದರೆ ಅದಕ್ಕೆ ನಾವು ಭಗವಂತನನ್ನು ಕಾಣಲಿಕ್ಕೆ ವೇದವಿದ್ಯೆಯನ್ನು ಅನುಸರಿಸಿ ನಾವು ಭಗವಂತನನ್ನು ಕಾಣಬೇಕಾಗುತ್ತೆ. ಮನುಷ್ಯ ಸ್ವಭಾವತಃ ಸರಳತೆ ಹಾಗೂ ಸೌಂದರ್ಯ ಪ್ರಿಯ. ಅವನು ಪ್ರತಿಯೊಂದು ಕೆಲಸವನ್ನು ಬೆವರು ಸುರಿಸಬಾರ್ದು, ಹಾಗೆ ಮಾಡಬೇಕು ಅಂತ, ಈಸಿಯಾಗಿ ಆಗ್ಬಿಡ್ಬೇಕು ಎಲ್ಲ ಕೆಲಸವೂ ಅಂತ ಅಂದ್ಕೋತಾನೆ ಮನುಷ್ಯ. ಇದಕ್ಕೋಸ್ಕರನೇ ಮನುಷ್ಯ ಅಪರಲೋಕವನ್ನು ಪಡೀತಾನೆ. ಯಾರು ಕಷ್ಟಪಡ್ತಾರೋ ಅವರಿಗೆ ಆ ಸುಖ ಆನಂದ ಸಿಗುತ್ತೆ. ಯಾರಿಗೆ ಕಷ್ಟ ಇಲ್ಲ ಈಸಿಯಾಗಿ ಆರಾಮಾಗಿ ಇದ್ಬಿಡ್ಬೇಕು ಅಂತಾರೋ ಅವ್ರಿಗೆ ಇಲ್ಲೇ ಅಪರಲೋಕವೇ ಗತಿ. ಅದರಿಂದ ನಾವು ನೆನ್ಪಿಟ್ಕೋಬೇಕಾಗಿದ್ದೇನು, ನಮ್ಮ ಜೀವನ ಎರಡಾಗಿದ್ದರೆ ಮೃತ್ಯು ಕೂಡ ಎರಡೇ ಆಗಿರುತ್ತೆ. ವ್ಯಕ್ತಿಗತ ಜೀವನ ಬೇರೆ ಆಗಿದ್ದಲ್ಲಿ ವ್ಯಕ್ತಿಗಳ ಮೃತ್ಯು ಇರುವುದು, ಮತ್ತು ಸಾಮಾಜಿಕ ಜೀವನ ವ್ಯಕ್ತಿಗಳ ಜೀವನಕ್ಕಿಂತ ಬೇರೆಯಾಗಿದ್ದಲ್ಲಿ ಸಾಮಾಜಿಕ ಮೃತ್ಯು ಅಂತಕ್ಕಂಥದ್ದು. ವ್ಯಕ್ತಿಗತ ಮೃತ್ಯು ಎಲ್ರಿಗೂ ಬರುತ್ತೆ, ಅದು ಜೀವಾತ್ಮ ಮತ್ತು ಶರೀರದ ವಿಯೋಗ. ಸಂಯೋಗವಾಗಿದ್ದರಿಂದ ವಿಯೋಗ ಅನಿವಾರ್ಯ ಆಗಿರಲೇಬೇಕಲ್ಲ, ಅಂದರೆ ಹುಟ್ಟಿದ್ಮೇಲೆ ಸಾವು ಗ್ಯಾರಂಟಿ. ಆದರೆ ಸಾಮಾಜಿಕ ಮೃತ್ಯು ಪಡೆಯೋನು ಜೀವಚ್ಛವದಂತೆ. ಅಂದರೆ ಒಬ್ಬ ವ್ಯಕ್ತಿ ಇಲ್ಲಿ ಇದ್ಕೊಂಡು ಸಮಾಜದಲ್ಲಿ ಯಾರಿಗೂ ಬೇಡದದ್ದನ್ನಾಗ್ಬಿಟ್ರೆ ಅವನು ಬದುಕೋದು ಸತ್ತ ಹಾಗೇನೆ, ಅಷ್ಟಂತೂ ಗ್ಯಾರಂಟಿ. ಹಾಗಾಗಿ ಇಂದಿನ ಮನುಷ್ಯ ಈ ಪತನವನ್ನು ಪತನ ಅಂತಲೇ ಭಾವಿಸೋದಿಲ್ಲ. ಅವನು ಎಂಥೆಂಥ ಕೆಲಸ ಕೆಟ್ಟದ್ದು ಮಾಡಬಾರ್ದು ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾನೆ.
ನೈತಿಕ ಪತನವಾದ ನಂತರ ಮನುಷ್ಯನ ಬಳಿ ಏನು ತಾನೇ ಇರ್ಲಿಕ್ಕೆ ಸಾಧ್ಯ? Character is lost, everything is lost ಅಂತ. ಆದರೂ ಇವನು ಹಠ ಮಾಡ್ತಾನೆ, ಏನು ದೊಡ್ಡಸ್ಕೆ ಒಂದು, ನಾನೇ ನನ್ನ ಕೆಟ್ಟ ಕರ್ಮಗಳಿಂದಲೇ ಅಪರಲೋಕವನ್ನು ನಿರ್ಮಿಸ್ಕೊಳ್ತಾನೆ, ತಾನೇ ಅವನೇ ಮಾಡ್ಕೊಳ್ತಾನೆ ಕೆಲಸ. ಯಾಕೆಂದರೆ ದುಷ್ಕರ್ಮಗಳ ಪರಿಣಾಮವೇ ಅಪರಲೋಕ. ಎಲ್ಲ ಮನುಷ್ಯನ ಕೈಲೇ ಇದೆ ಬದುಕು, ಬದುಕಿರೋದ್ರಿಂದಲೇ ದೊರೆಯುತ್ತೆ. ಆದರೆ ನಮ್ಮ ಸ್ಥಿತಿ ಏನಾಗ್ತಿದೆ ಅನ್ನೋದನ್ನು ಶಂಕರಾಚಾರ್ಯರು ಹೇಳ್ತಾರೆ ನೋಡಿ, ಕೇಳಿಸ್ಕೊಳ್ಳೋಣ. ಬಾಲಸ್ತಾವತ್ ಕ್ರೀಡಾಸಕ್ತ ತರುಣಸ್ತಾವತ್ ತರುಣೀಸಕ್ತ ವೃದ್ಧಸ್ತಾವತ್ ಚಿಂತಾಸಕ್ತ ಪರೇ ಭ್ರಮಣಿ ಕೋಪಿನ ಸಕ್ತ ಅಂತ. ಹುಡುಗ ಇದ್ದಾಗ ಆಟ ಪಾಠಗಳಲ್ಲಿ ಆಸಕ್ತನಾಗಿದ್ದೆ, ಯುವಕನಾಗಿದ್ದಾಗ ಯುವತಿಯೊಡನೆ ವಿಷಯಗಳಲ್ಲಿ ಅನುರಕ್ತನಾಗಿದ್ದೆ, ವೃದ್ಧನಾದಾಗ ಚಿಂತೆಗಳಲ್ಲಿ ಮಗ್ನನಾಗ್ತಗೊಂಡಿದೆ. ಅದರಿಂದ ನನಗೆ ಆ ಭಗವಂತನನ್ನು, ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥ ಭಗವಂತನಲ್ಲಿ ಯಾರೂ ಮಗ್ನನಾಗಲಿಲ್ಲ ಅಂತ ಗೊತ್ತಾಯಿತು. ಎಲ್ಲ ಅಪರಲೋಕದಲ್ಲಿ ಇದ್ರ ಮತ್ತು ನಿಂಗೆ ನೀನು ಹೇಳೋದೇ ಹಾಗೆ. ಯಾವತ್ತೂ ಕೂಡ ಪ್ರತಿಯೊಂದು ಸ್ಟೇಜಲ್ಲೂ ಅದರದ್ದೇ ನಾವು ಆ ಸ್ಟೇಜಲ್ಲಿ ನಡೀತಕ್ಕಂತಹ ಒಂದು ಸಂದರ್ಭಗಳನ್ನು ಎದುರಿಸ್ಕೊಂಡು ಬದುಕ್ತಾ ಇದ್ದರೆ ಆ ಭಗವಂತನನ್ನು ಕಾಣೋದಾದರೂ ಯಾವಾಗ? ಹೋಯ್ತು, ಜನ್ಮವೇ ಮುಗಿದು ಹೋಯ್ತು. ಎಂಥ ದಡ್ರು ನೋಡಿ. ಅದಕ್ಕೆ ನಮಗೆ ಪರಲೋಕ ಸಿಗೋದಿಲ್ಲ. ಎಲ್ಲ ಈ ಥರದ್ದೇ ನಮಗೆ ಅಪರಲೋಕಕ್ಕೆ ಅಪರಲೋಕವೇ ಸೃಷ್ಟಿ ಮಾಡ್ಕೊಂಡು ಬಿಟ್ಟಿರ್ತೀವಿ. ಸತ್ಯವಿದ್ಯೆ ವೇದವಿದ್ಯೆ ಸ್ವಾಧ್ಯಾಯ ಯಾರು ಬಿಟ್ಟು ಬಿಡ್ತಾರೋ ಅವರು ಅಪರಲೋಕ ಅವ್ರಿಗೆ ಗ್ಯಾರಂಟಿ. ಸತ್ಯವಿದ್ಯೆಯಿಂದ ಅಂದರೆ ವೇದವಿದ್ಯೆಯಿಂದ ಗುಣಗ್ರಾಹಿಯಾಗಿ ಭಗವಂತನನ್ನು ಪಡೆದುಕೊಳ್ಳಬೇಕಾಗಿತ್ತು, ಹಾಗಾಗಕ್ಕೆ ಆಗಲಿಲ್ಲ. ಆದ್ದರಿಂದ ಆಚಾರಹೀನತೆ ಬಂದು ಪ್ರಮಾದ ಆಲಸ್ಯಗಳು ನಮ್ಮನ್ನು ಆವರಿಸ್ಕೊಂಡು ಬಿಡತ್ತೆ. ತಿನ್ನೋದು ಕುಡಿಯೋದು ಬರೀ ಇಷ್ಟೇ ಕೆಲಸ. ಕೆಲವರು ನೋಡ್ತಾ ಇರಿ, ದೇವ್ರದೆಲ್ಲ ಇಲ್ಲ, ಎದ್ದೇಳು, ತಿಂಡಿ ಮಾಡು, ಅಡುಗೆ ಮಾಡು, ಊಟ ಮಾಡು, ಬರೀ ಅಷ್ಟೇ ಜೀವನ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಅದನ್ನೇ ಮಾತುಕತೆಗಳೆಲ್ಲ. ಹಾಂ, ಅದರಲ್ಲಿ ಭಗವಂತ ಅಂತೂ ಖಂಡಿತವಾಗ್ಲೂ ಸಿಗೋದಿಲ್ಲ. ಏನು ಬೇಕೋ ಅಷ್ಟರಲ್ಲಿರಬೇಕು, ಬರೀ ಅದನ್ನೇ ಮುಖ್ಯವಾಗಿ ಮಾಡ್ಕೊಂಡು ನಿಂತ್ಕೊಳ್ಳೋದಲ್ಲ. ಇದರಿಂದ ವ್ಯಕ್ತಿ ಮಾತ್ರ ಅಲ್ಲ, ಇಡೀ ರಾಷ್ಟ್ರ, ಲೋಕ ಎಲ್ಲ, ಇಡೀ ಬ್ರಹ್ಮಲೋಕ ಅಥವಾ ಪರಲೋಕ ಆಗದೆ ಇದೆಲ್ಲ ಅಪರಲೋಕ ಆಗಿಬಿಡುತ್ತೆ ಪೂರ್ತಿ. ಮನುಷ್ಯ ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಇದಕ್ಕೆ ಇದನ್ನು ಅಪರಲೋಕ ಅಂತ ಕರೀತಾರೆ. ಹೀಗೆ ವೇದಗಳಲ್ಲಿ ವಿ ಈಶ್ವರ ವಿದ್ಯೆಯನ್ನು ಅಂತಂದರೆ ವೇದ ವಿದ್ಯೆಯನ್ನು ಕಲ್ತ್ಕೊಳ್ತಕ್ಕಂಥದ್ದನ್ನು, ವೇದ ವಿದ್ಯೆಯನ್ನು ಕಲ್ತ್ಕೊಂಡದನ್ನು ಫಾಲೋ ಮಾಡೋದ್ರಿಂದ ಭಗವಂತ ಸಿಗ್ತಾನೆ, ಅದು ಪರಲೋಕ. ಅದನ್ನೇ ಎಟರ್ನಲ್ ಬ್ಲೀಸ್, ಅದೇ ಸಂತೋಷ, ಅದೇ ನಮಗೆ ಪರಲೋಕ ಆಗುತ್ತೆ. ಅದು ಬಿಟ್ಟು ಮಜಾ ಮಾಡ್ಕೊಂಡು ಕೂತಿದ್ರೆ ನಾವು ಇಲ್ಲೇ ಅಪರಲೋಕದಲ್ಲೇ ಇರ್ತೀವಿ, ನಮ್ಗೆ ಯಾವುದೇ ರೀತಿಯ ಸಂತೋಷ ಸಿಗೋದಿಲ್ಲ ಅನ್ನೋದನ್ನು ವೇದದಲ್ಲಿ ಪರಲೋಕ ಹಾಗೂ ಅಪರಲೋಕಗಳ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು.